ಬೆಳಗಾವಿಯ ರೈಲ್ವೆ ನಿಲ್ದಾಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಹಾಗೂ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ಸ್ಥಾಪನೆ ಮಾಡುವಂತೆ ಆಗಸ್ಟ್ ಹದಿನಾಲ್ಕರಂದು ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರವಿ ಬಸ್ತವಾಡ್ಕರ್ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಎದುರುಗಡೆನೆ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ನಾಳೆ ಹನ್ನೆ ಹನ್ನೆರಡು ಗಂಟೆಯಿಂದ ಹೋರಾಟ ನಮಗೆ ಪ್ರಾರಂಭ ಆಗೋದು. ಪ್ರತಿಮೆ ಕುಂಡ್ರವರೆಗೆ ಹೋರಾಟ ಪ್ರಾರಂಭ ಆಗೋದು.
ಯಾವ ರೀತಿ ಹೋರಾಟ?
ಇದು ತಮಿಳ್ ಅಂದ್ರೆ ನಮ್ದು ಡಿ ಎಸ್ ಎಸ್ ಒಂದು ಸಿದ್ಧಾಂತ, ಟಮಟೆ ಬಾರ್ಜೋ ಮುಖಾಂತರ ಘೋಷಣೆ ಹಾಕೋದು, ಅಲ್ಲೇ ಕುಂತು ಧರಣಿ ಕುಂಡಿರ್ತೀವಿ.
ಅಲ್ಲಿ ಮೂರ್ತಿ ಸ್ಥಾಪ ಸ್ಥಾಪನೆ ಮಾಡಬಾರದು ಹಿಂದೆ ಯಾರ ಕೈವಾಡ ಏನಾದ್ರು ಇದೆಯಾ?
ಅದು ಅವ್ರ ಇಲಾಖೆಯವರು ಹೇಳಬೇಕು, ಇಲಾಖೆಯವರು ನಮ್ಗೆ ಹೇಳಬೇಕು ಯಾಕೆ ತಾವು ಕುಂದಿಸ್ತಾ ಇಲ್ಲ.
ಅವ್ರು
ನಾವು ಕೇಳಿದ್ವಿ, ಯಾರಾದ್ರೆ ಹೇಳಿದ್ರೆ ನಿಮ್ಗೆ ಆ ಒತ್ತಡ ಏನಿದೆ, ಅಥವಾ ಯಾರಾದ್ರೂ ಈ ಮಹಾನಾಯಕರದ ಕುಂದಿಸ್ಬಾರ್ದು ಅಂತ ಏನ್ರ ಹೇಳಿದಾರೋ ಅದಕ್ಕೆ ನಾವು ಕೇ ಅವರೇ ಇಲಾಖೆಯವ್ರು ಹೇಳ್ಬೇಕು.
ಒತ್ತಡ ಏನಾದ್ರು?
ನಾವು ಲಾಸ್ಟ್ ಟೈಮ್ ಕೇಳಿದ್ವಿ, ಅವ್ರೆಲ್ಲ ನಮ್ಗೆ ಒಂದೇ ತಿಂಗಳು ಕೊಟ್ರಂದ್ರು. ಇವತ್ತು ಒಂದು ವರ್ಷ ಒಂದೂವರೆ ವರ್ಷ ಆಯ್ತು. ಇವತ್ತಿಗೂ ಬಾಬಾ ಸಾಹೇಬ್ ಹಾಗೂ ಶಿವಾಜಿ ಮಹಾರಾಜ್ ಈ ಭಾಗದಲ್ಲಿ ನಾವು ಹೋರಾಟ ಮಾಡಿ ಪ್ರತಿಮೆ ಕುಣಿಸುವಂತ ಪರಿಸ್ಥಿತಿ ಬಂದೈತಿ. ಇದನ್ನು ನಾವು ಯಾವ ಬಾಬಾ ಸಾಹೇಬ್ ಅನುಯಾಯಿಗಳು, ಶಿವಾಜಿ ಮಹಾರಾಜ್ ಅನುಯಾಯಿಗಳು ವಿಚಾರ ಮಾಡಬೇಕು. ಮತ್ತೆಲ್ಲ ನನ್ನ ಬೆಳಗಾವಿ ಜನತೆಗೆ ನಾ ಅಲ್ಲ,
ಯಾವ್ಯಾವ ಯಾವ್ಯಾವ ಮಹಾಪುರುಷರ ಪ್ರತಿಮೆಗಳಿವೆ?
ಈಗ ನನಗೆ ಗೊತ್ತಿದ್ದಂಗೆ ಅಲ್ಲಿ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ ಐತಿ, ಸ್ವಾಮಿ ವಿವೇಕಾನಂದ ಪ್ರತಿಮೆ ಐತಿ, ವಿ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ, ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರತಿ, ವೀರಾಣಿ ಸಂಗೊಳ್ಳಿ ರಾಯಣ್ಣ ಅವ್ರದ್ದೈತಿ, ಇವ್ರದೆಲ್ಲ ಇದೆ, ಅವ್ರದೆಲ್ಲ ಕುಂಡಿಸಿದರು.
ಈಗ ಅವರು ಕುಂಡ್ರಿಸಿದ ಯಾಕೆ ಅಧಿಕಾರಿಗಳು ದುರುದ್ದೇಶದಿಂದ ಮಾಡ್ತಿದ್ದಾರೆ?
ಅಧಿಕಾರಿಗಳಿಗೆ ನಾನು ಅದನ್ನ ಅವ್ರು ಕೇಳಿದ್ವು, ಯಾಕೆ ನಿಮ್ದು ಏನೋ ಒತ್ತಡ ಐತಿ ಏನೈತಿ ಅಂತಾರೆ.
ಅದಕ್ಕೆ
ಅವ್ರು ಹೇಳಕ್ಕಿಲ್ಲ, ಅಲ್ಲ ನಮ್ಗೆ ತಿಂಗಳ ಕಾಲ ಅವಕಾಶ ಕೊಡ್ರಿ. ಹೋದಾಗ ಅದೊಂದೇ ಎಲ್ಲಿ
ಅಲ್ಲ, ರಾಜಕಾರಣಿಗಳು ಏನಾದ್ರು ನಿಮ್ಮ ಹೋರಾಟ ನೀವು ಅವ್ರಿಗೆ ಮನವಿ ಗಿನವಿ ಏನಾದ್ರು ಕೊಟ್ಟಿದ್ದಾರೆ?
ನಾವು ಹಳೆ ಎಂ ಪಿ ಅವ್ರು ಸು ಮಂಗಳ ಅಂಗಡಿ ಅವ್ರಿಗೆ ಹೇಳಿದ್ದೀವಿ. ಆನಂತರ ಮಂಗಳ ಅಂಗಡಿ ಅವ್ರಿಗೆ ಗಮನಕ್ಕೆ ತಂದಿದ್ವಿ ನಾವು, ಅವತ್ತು ಗಮನಕ್ಕೆ ತಂದ ಹೇಳಿದ್ದೀವಿ. ಅದ್ರನ್ನ ಅವರು ಸುಖ ನಿಮ್ಮಟ್ಟ ಎಲ್ಲ. ಈಗ ಈಗಿನ ಇದ್ದಂಥ ಎಂ ಪಿ ಜಗದೀಶ್ ಶೆಟ್ಟರ್ ಅವ್ರ ಗಮನಕ್ಕೆ ಹೋಗಿದ್ದೆ ಅಂತ ತಿಳ್ಕೊಂಡೆ ನಾನು.
ವಿಸಿಟ್ ಮಾಡ್ಬೇಕಾಗಿತ್ತು, ಅವ್ರು ವಿಸಿಟ್ ಮಾಡಿಲ್ಲ ಆಗಿಲ್ಲ.
ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಮತ್ತು ವಿ ಸೋಮಣ್ಣ ಅವ್ರ ಗಮನ, ರೈಲ್ವೆ ಮಿನಿಸ್ಟರ್ ವಿ ಸೋಮಣ್ಣ ಅವ್ರ ಗಮನಕ್ಕೂ ಹೋಗಿದೆ ಅಂತ ತಿಳ್ಕೊಂಡಿನಿ. ಅವರು ಮ ಅವ್ರದ್ದು ಇನ್ನೂ ಮಟ್ಟ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಸ್ಪಷ್ಟವಾಗಿ ಬಿ ಜೆ ಪಿ ನಾವು ದಲಿತ ಪರ, ನಾವು ಹಿಂದುತ್ವ ಪರ ಅಂತಾರೋ ಅಂತ ಹಿಂದೂ ಸಾಮ್ರಾಟ್ ಶಿವಾಜಿ ಮಹಾರಾಜ್ಗೆ ಅವಮಾನ ಮಾಡ್ತಾರ ಅವ್ರು ಬೆಳಗಾವದಲ್ಲಿ ಕುಂತು. ಆದ್ರೂ ನಾವು ಅವ್ರ ಗಮನಕ್ಕೆ ತಂದು ತಿಳಿಸಿ ಹೇಳಿ ಹೋರಾಟ ಮುಖಾಂತರ ಹೇಳಿದ್ರು, ಇನ್ನೂ ಮಟ್ಟ ಅವರ ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ, ಯಾರು ಧ್ವನಿ ತೆಗಿತಾ ಇಲ್ಲ.
ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯ ಸಿದ್ರಾಯಿ ಮೇತ್ರಿ, ಸವಿತಾ ಅಸೋದಿ, ಸಂತೋಷ್ ಕಾಂಬ್ಳೆ, ಮನೋಜ್ ಹಿತ್ತಲ್ಮನಿ, ಸಂಗೀತಾ ಕಾಂಬ್ಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K N N Kannada, Belagavi.